ಎಲ್ರಿಗೂ ನಮಸ್ಕಾರ. P Manjunath Veerappa. ನಾವು ಮಲೆಮಹದೇಶ್ವರ ಬೆಟ್ಟದಲ್ಲಿ ನಮ್ಮ ಪರಿಸರ ವಾರಿಯರ್ಸ್ ತಂಡದ ಪರವಾಗಿ ಒಂದು ಪರಿಸರ ಅಳಿಲು ಸೇವೆಯನ್ನು ಸಲ್ಲಿಸುತ್ತಿದ್ದೇವೆ. ಈ ದಿನ ವಿಶ್ವ ಯೋಗ ದಿನಾಚರಣೆ. ಎಲ್ಲರಿಗೂ ಯೋಗ ದಿನದ ಶುಭಾಶಯಗಳು. ನಮ್ಮ ಆರೋಗ್ಯಕ್ಕಾಗಿ ಯೋಗ, ಮನುಷ್ಯ ಸೇರಿದಂತೆ ಸಕಲ ಜೀವರಾಶಿಗಳ ಒಂದು ಆರೋಗ್ಯಕ್ಕಾಗಿ ಪರಿಸರ ಆರೋಗ್ಯವಾಗಿ ಇರಬೇಕು. ಈ ನಿಟ್ಟಿನಲ್ಲಿ ನಮ್ಮ ಶ್ವಾಸಕೋಶದಂತಿರುವ ಅರಣ್ಯ ಪ್ರದೇಶ, ದೇವಾಲಯಗಳನ್ನು ಸ್ವಚ್ಛ, ಸುಂದರವಾಗಿ ಮತ್ತು ಮಾಲಿನ್ಯರಹಿತವಾಗಿ ಏಕಬಳಕೆ ಪ್ಲಾಸ್ಟಿಕ್ ಮುಕ್ತವನ್ನಾಗಿ ಮಾಡಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಮತ್ತು ಕರ್ತವ್ಯ. ಈ ಒಂದು ದಾರಿಯಲ್ಲಿ ನಮ್ಮ ದಕ್ಷಿಣ ಕರ್ನಾಟಕದ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ 77 ಮಲೆಯ ಅರಣ್ಯ ಪ್ರದೇಶದ ವನ್ಯಜೀವಿ ಸಂಕುಲದ ನಡುವೆ ನೆಲೆಸಿರುವ ಮಲೆಮಹದೇಶ್ವರ ಸ್ವಾಮಿಯ ದರ್ಶನಕ್ಕಾಗಿ ಲಕ್ಷಾಂತರ ಭಕ್ತಾದಿಗಳು ಆಗಮಿಸುತ್ತಾರೆ. ವಾಹನಗಳಲ್ಲಿ, ಪಾದಯಾತ್ರೆಗಳಲ್ಲಿ, ಪಾದಯಾತ್ರೆ ಮೂಲಕ ಆಗಮಿಸುವ ಭಕ್ತಾದಿಗಳು ತಮ್ಮ ನೀರು, ಆಹಾರಕ್ಕಾಗಿ ಏಕಬಳಕೆ ಪ್ಲಾಸ್ಟಿಕ್ ಬಳಸಿ ಬಿಸಾಡುವುದರಿಂದ ದೇವಾಲಯದ ಆವರಣ ಮತ್ತು ಅರಣ್ಯ ಪ್ರದೇಶ ಮಾಲಿನ್ಯಕ್ಕೆ ಒಳಗಾಗಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಪರಿಸರ ಸ್ನೇಹಿ ವಸ್ತುಗಳ ಮೂಲಕ ಪಾದಯಾತ್ರೆ ಮತ್ತು ವಾಹನಗಳಲ್ಲಿ ಬರುವಾಗ ಪರಿಸರ ಸ್ನೇಹಿ ವಸ್ತುಗಳನ್ನು ಬಳಸುವ ಮೂಲಕ ಒಂದು ಮಾಲಿನ್ಯವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಜವಾಬ್ದಾರಿ ವಹಿಸಬೇಕು. ಇದರ ಉಲ್ಲಂಘನೆಗೆ ಕರ್ನಾಟಕ ಸರ್ಕಾರ, ಚಾಮರಾಜನಗರ ಜಿಲ್ಲಾಡಳಿತ, ಶ್ರೀ ಕ್ಷೇತ್ರ ಮಲೆಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ, ಅರಣ್ಯ ಇಲಾಖೆ ಕೈಜೋಡಿಸಿ ಜೊತೆಗೂಡಿ ಪ್ಲಾಸ್ಟಿಕ್ ಮಾಲಿನ್ಯವನ್ನು ತಡೆಗಟ್ಟುವುದಕ್ಕಾಗಿ ಈಗ ಆಗಲೇ ತಾಳುಬೆಟ್ಟದಲ್ಲಿ ಪ್ಲಾಸ್ಟಿಕ್ ಚೆಕ್ ಪೋಸ್ಟ್ ಪ್ರಾರಂಭವಾಗಿದೆ. ಚೆಕ್ ಪೋಸ್ಟ್ ಯಾವುದೇ ಒಂದು ಮುಲಾಜಿಗೆ, ಒಂದು ಇನ್ಫ್ಲೂಯೆನ್ಸ್ಗೆ, ಒತ್ತಡಕ್ಕೆ ಮಣಿಯದೆ ಕಾರ್ಯನಿರ್ವಹಿಸಬೇಕು. ಇದರ ಜೊತೆಗೆ ಕೌದಳ್ಳಿ ವಡಕೆ ಹಳ್ಳದಲ್ಲೂ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಚೆಕ್ ಪೋಸ್ಟನ್ನು ಆರಂಭಿಸಿದ್ದಾರೆ. ಇದು ಕೂಡ ಚುರುಕಾಗಿ ಕಾರ್ಯನಿರ್ವಹಿಸಬೇಕು. ಬರುವಂತಹ ಭಕ್ತಾದಿಗಳು, ಪ್ರತಿಯೊಬ್ಬ ಭಕ್ತಾದಿಗಳು ಪಾದಯಾತ್ರೆಯಲ್ಲಿ ಭಾಗವಹಿಸುವವರು ಸ್ಟೀಲ್ ತಟ್ಟೆ, ಲೋಟ, ವಾಟರ್ ಬಾಟಲ್, ಸ್ಟೀಲ್ ವಾಟರ್ ಬಾಟಲ್ನ ಬಳಸಬೇಕು. ಮತ್ತು ದಾನಿಗಳು ಕೂಡ ಸ್ಟೀಲ್ ಪದಾರ್ಥ, ತಟ್ಟೆ, ಲೋಟದ ಮೂಲಕ ಮಜ್ಜಿಗೆ, ಪಾನಕ, ಪ್ರಸಾದವನ್ನು ವಿತರಣೆ ಮಾಡಬೇಕು. ಈ ರೀತಿ ಮಾಡುವುದರಿಂದ ನಮ್ಮ ಅರಣ್ಯ ಪ್ರದೇಶ, ದೇವಾಲಯಗಳು ಝೀರೋ ವೇಸ್ಟೇಜ್, ಶೂನ್ಯ ತ್ಯಾಜ್ಯದ ಮೂಲಕ ನಾವು ಪಾದಯಾತ್ರೆ ಮೂಲಕ ಮತ್ತು ವಾಹನಗಳ ಮೂಲಕ ಯಾತ್ರೆಯನ್ನು ನಾವು ಯಶಸ್ವಿಯಾಗಿ ಮಾಡಬಹುದು. ನಮ್ಮ ಚಾಮರಾಜನಗರ ಜಿಲ್ಲೆಯ ರಾಷ್ಟ್ರೀಯ ಉದ್ಯಾನವನ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಚೆಕ್ ಪೋಸ್ಟ್ ಪ್ರಾರಂಭಿಸಿದ್ದಾರೆ, ಯಶಸ್ವಿಯಾಗಿ ನಡೀತಾ ಇದೆ. ಈ ಮೂಲಕ ಪ್ಲಾಸ್ಟಿಕ್ ನಿರ್ವಹಣೆ ಆಗ್ತಾ ಇದೆ. ನಮ್ಮ ಪಕ್ಕದ ರಾಜ್ಯದ ಶಬರಿಮಲೆ ಪುಣ್ಯಕ್ಷೇತ್ರವು ಅಲ್ಲಿನ ದೇವಸ್ಥಾನ ಬೋರ್ಡು ಒಂದು ಉಚಿತ ಆರೋಗ್ಯಕರ ನೀರಿನ ವ್ಯವಸ್ಥೆಯನ್ನು ಮಾಡಿದೆ. ಇದೆಲ್ಲ ಮಾದರಿಯನ್ನು ನಾವು ಅನುಸರಿಸಿ ನಾವು ಚಾಮರಾಜನಗರ ಜಿಲ್ಲಾಡಳಿತ ಮಲೆಮಹದೇಶ್ವರ ಬೆಟ್ಟ ಪ್ರಾಧಿಕಾರಕ್ಕೆ ಮತ್ತು ಆ ಮಲೆಮಹದೇಶ್ವರ ಅರಣ್ಯ ಪ್ರದೇಶಕ್ಕೆ ಭಕ್ತಾದಿಗಳಿಗೆ ಜಿಲ್ಲಾಡಳಿತ, ಮಲೆಮಹದೇಶ್ವರ ಪ್ರಾಧಿಕಾರ ಮೂಲಭೂತ ಸೌಕರ್ಯವನ್ನು ಒದಗಿಸುವ ಮೂಲಕ ಪರಸ್ಪರ ನಾವೆಲ್ಲರೂ ಕೈಜೋಡಿಸಿ ಶ್ರೀ ಕ್ಷೇತ್ರ ಮಲೆಮಹದೇಶ್ವರ ಬೆಟ್ಟ ದೇವಸ್ಥಾನ ಅರಣ್ಯ ಪ್ರದೇಶವನ್ನು ಮಾಲಿನ್ಯ ಪ್ಲಾಸ್ಟಿಕ್ ಮುಕ್ತವನ್ನಾಗಿ ಮಾಡಬಹುದು. ಮನಸ್ಸಿದ್ದರೆ ಮಹಾದೇವ, ಮನಸ್ಸಿದ್ದರೆ ಎಲ್ಲವೂ ಸಾಧ್ಯ. ಎಲ್ಲರೂ ಮನಸ್ಸು ಮಾಡಿ, ಮನಸ್ಸಿಗಿಂತ ದೊಡ್ಡದು ಯಾವುದಿಲ್ಲ. ಈ ಮೂಲಕ ನಾನು ಒಂದು ಮನವಿಯನ್ನು ಎಲ್ಲರಲ್ಲೂ ಮಾಡುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ, ಎಲ್ಲ ಸಮಸ್ತ ನಾಡಿನ ಜನತೆಗೆ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು. ಶಬರಿಮಲೆಗೆ ಹೋಗುವಂತಹ ಭಕ್ತಾದಿಗಳಿಗೆ ಫ್ರೀಯಾಗಿ ಕುಡಿಯುವ ನೀರಿನ ಸೌಲಭ್ಯ ಮಾಡಿದ್ದಾರೆ. ಇದೇ ರೀತಿ ಪಾದಯಾತ್ರೆ ನಡೆಸುವಂತಹ ಯಾತ್ರಾ ಸ್ಥಳಗಳಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ರೆ ಸಿಂಗಲ್ ಯೂಸ್ ಬಾಟಲ್ ಯೂಸ್ ಮಾಡೋದನ್ನು, ರಿಮೂವ್ ಮಾಡೋದನ್ನು ತಪ್ಪಿಸ್ಬೋದು. ಪ್ಲಾಸ್ಟಿಕ್ ಬಳಕೆಯನ್ನು ಹಂತ ಹಂತವಾಗಿ ತಡೆಗಟ್ಬೋದು. ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಸನ್ನಿಧಾನ. ನೋಡಿ, ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ. ಕುಡಿಯೋ ನೀರು ಈ ರೀತಿ ತೊಟ್ಟಿಗಳಲ್ಲಿ, ಸ್ಟೀಲ್ ಕ್ಯಾನ್ಗಳಲ್ಲಿ.